ಅಮ್ಮಿಯವರೇ, ನೀವು ನನ್ನನ್ನು ಯಾವತ್ತೂ ಬಿಟ್ಟು ಹೋಗಕ್ಕಿಲ್ಲ ಅಲ್ವೇ?
ನನ್ ಗಂಡ ಬಂದೇ ಬರ್ತಾನಲ್ಲ, ನೀನೇ ನನ್ನ ಹೆಂಡತಿ ಅಂತ ನನ್ ಜೊತೆಗಿರ್ತಾನಲ್ವಾ? ಅವ್ನ್ ಬಂದ ತಕ್ಷಣ ಅವನ್ ಪಾದ ಮುಟ್ಟಿ ಅವತ್ತೇ ನನ್ ಕಣ್ಣೀರೆಲ್ಲ ಕೊನೆ ಮಾಡ್ಬಿಡ್ತೀನಿ.
ನಾನು ನಿಮಗೋಸ್ಕರ ಏನನ್ನು ಬೇಕಾದ್ರೂ ತ್ಯಾಗ ಮಾಡ್ತೀನಿ, ಆದರೆ ನೀವು ನನ್ನ ಜೊತೆಗಿರಬೇಕು ಅಟೆಯ. ನಾನು ಇಷ್ಟೆಲ್ಲ ಮಾತಾಡ್ತಾ ಇದ್ರು ನೀವೇನು ಮಾತಾಡ್ದಂಗೆ ಸುಮ್ಮನೆ ಕುಂತಿದ್ದೀರಲ್ಲ, ಹಂಗಾರೆ ನನ್ ಬಿಟ್ಬಿಟ್ಟು ಹೋಯ್ತೀರಿ ಅಂತನಾ?
ಜೋಗಿಯವ್ರೆ, ಯಾಕೆ ಹೀಗೆ ಮಗು ಥರ ಹಠ ಮಾಡ್ತಿದ್ದೀರಾ? ಸಮಾಧಾನ ಮಾಡ್ಕೊಳ್ಳಿ ಪ್ಲೀಸ್.
ಪಿರುತಿ ಅಂತ ಬಂದಾಗ ಎಲ್ಲ ಮಕ್ಕಳೇ ಅಮ್ಮಿಯವರೇ, ನೀವು ಯಾವತ್ತೂ ಬಿಟ್ಟೋಗ್ಬಾರ್ದು ನನ್ನ. ಸತ್ರು ಅದು ನಿಮ್ಮ ಮಡ್ಲಲ್ಲೇ ಆಗಿರ್ತದೆ.
ನಾನು ಆಮ್ಯಾಕ್ ಬರ್ತೀನಿ.
ಅದಕ್ಕೆ ಬಾ.
ಅದು ಮಾವ ಬಂದ್ಮ್ಯಾಕೆ ರಿಪೋರ್ಟ್ನಾಗ ಏನದೆ ಅಂತ ಹೇಳ್ತೀನಿ ಅಂದಲ್ಲ, ಬಾ ಹೇಳು.
ಆ ಅಮ್ಮನ ಅವಳ
ಅವಮ್ಮ ಎಲ್ಲೋಗೋಳೋ ಗೊತ್ತಿಲ್ಲ.
ಇಷ್ಟು ದಿನ ಮುಚ್ಚಿಟ್ಟಿದ್ದ ಸತ್ಯ ಹೊರಗಡೆ ಬರೋ ಸಮಯ ಬಂತು. ಬನ್ನಿ ಅಮ್ಮಿಯವ್ರೆ.
ಅಥವಾ ಆ ರಿಪೋರ್ಟ್ನಾಗ ಏನಾಯ್ತೋ ಏನೋ, ಅಕಸ್ಮಾತ್ ಸಂಕ್ರ ನನ್ ಬಿಟ್ಟು ಹೊಂಟೋದ್ರೆ ಇಂಥಗಳಿಗೆ ಎಂತಕ್ ಬಂದೈತೋ ಏನೋ.
ಪಾರ್ವತಿ, ನೀವು ಹಸಿ ಸುಮ್ಕಿರ್ತೀಯ? ಅದು ಏನು ಆಗ್ಬೇಕು ಅಂತಿರ್ತದೋ ಅದೇ ಆಯ್ತದೆ. ನೀವು ಹಸಿ ಸಮಾಧಾನವಾಗಿರು.
ಸಮಾಧಾನವಾಗಿ ಹೆಂಗಿರಕಾಯ್ತದೆ ಅಥವಾ?
ಅದ ಸಂಕ್ರ ಬರ್ತಾನೆ, ಅವನ್ನೇ ಕೇಳುವ.
ನೋಡಿ, ನಾನು ಒಪ್ತೀನಿ, ಈ ಪರೀಕ್ಷೆ ದಿಟ್ಟವಾಗ್ಲೂ ಬೇಕಿತ್ತ ಅನ್ನಿಸ್ತದೆ. ಆದರೆ ಏನು ಮಾಡೋದು, ದೊಡ್ಡವ್ರು ಹೇಳಿಲ್ವೇ ಎಲ್ರ ಮನೆ ದೋಸೆನೂ ತೂತು ಅಂತ. ಆದರೆ ನಮ್ಮನೆಯಾಗೆ ಒಲೆನೇ ತೂತು ಬಿದ್ದದೆ. ಅದು ಯಾವ ಮಟ್ಟಕ್ಕೆ ಅಂದರೆ, ಯಾರೋ ಆದಿ ಬೀದಿಲಿ ಹೋಗೋರೆಲ್ಲ ಇವನ್ ನನ್ನ ಮಗ, ನಾನು ಇವನನ್ನು ಸಾಕಿವ್ನಿ ಬೆಳೆಸಿವ್ನಿ ಅಂತ ನಮ್ಮ ಮನೆ ಬಾಗ್ಲವರೆಗೂ ಬಂದು ನಿಂತ್ಕೊತವ್ರೆ. ಮತ್ತೆ ನನ್ನನ್ನು ಇಷ್ಟು ವರ್ಷ ಸಾಕಿದ ನನ್ನ ತಂದೆ ತಾಯಿ ಯಾರು, ಅವ್ರಿಗೇನು ಬೆಲೆ? ಇದನ್ನೆಲ್ಲ ಸುಳ್ಳು ಅಂತ ಸಾಬೀತುಪಡಿಸ್ಬೇಕು ಅನ್ನೋದಕ್ಕೆ, ಊರಿಗೆಲ್ಲ ಸಾರಿಸಿ ಹೇಳೋದಕ್ಕೆ ಈ ಪರೀಕ್ಷೆ ಮುಖ್ಯವಾಗಿತ್ತು.
ಅದು ಅಲ್ಲದೆ ಡಾಕ್ಟ್ರು ಬೇರೆ ಹೇಳೋರೆ, ಇಡೀ ದೇಶದಾಗೆ ಇದು ನಂಬರ್ ಒನ್ ಲ್ಯಾಬು ಅಂತ. ಅದಕ್ಕೆ ಅಲ್ಲಿಂದನೇ ಪರೀಕ್ಷೆ ಮಾಡಿಸಿ ತರಿಸಿವನಿ. ಅಮೀರೆ, ಇದ್ರಾಗ ಏನದೆ ಅಂತ ಹೊಸಿ ಓದಿ ಹೇಳಿ.
Gowri Shankara, Gowri Shankara.